ಸಾಕಷ್ಟು ಜನ ಈ ವಿಡಿಯೋ ನೋಡಿದಂಥವರು, ಸರ್ ಇವರು ಹಾವುಗಳನ್ನು ತಂದು ಬಿಡಿ ಅಂತ ಹೇಳ್ತಾ ಇದ್ದಾರೆ, ಅದಕ್ಕೆ ಬಹುಶಃ ಇವರು ಹಾವುಗಳಿಂದ ವಿಷಾನ ತೆಗೆದು ಅದನ್ನು ಮಾರಾಟ ಮಾಡುವಂಥ ಯೋಜನೆ ಇರ್ಬೋದಾ ಅಂತ ಕೇಳಿದರು. ಇನ್ನು ಕೆಲವರು, ಸರ್ ಹಾವುಗಳಲ್ಲಿ ನಾಗಮಣಿ ಅಂತ ಬರ್ತದೆ, ಸೊ ಅದಕ್ಕೋಸ್ಕರನೇ ಅವರು ನಾಗ ನಾಗರ ಹಾವುಗಳನ್ನೇ ಕೇಳ್ತಾ ಇದ್ದಾರೆ, ನಾಗರ ಹಾವುಗಳಲ್ಲಿ ನಾಗಮಣಿ ಇರ್ತದೆ, ಅದನ್ನು ತಗೊಂಡು ಮಾರಾಟ ಮಾಡಿ ಶ್ರೀಮಂತರಾಗ್ಬೋದು, ಅದಕ್ಕೆ ಇವರು ಆ ಥರ ಕೇಳ್ತಾ ಇದ್ದಾರೆ ಅಂತ ಇನ್ನೊಂದಷ್ಟು ಜನ ವಿಡಿಯೋ ನೋಡಿ ಫೋನ್ ಮಾಡಿದರು. ಏನೇ ಇರಲಿ, ಒಬ್ಬೊಬ್ರಿಗೆ ಅವ್ರದ್ದೇ ಆದಂಥ ಚಿಂತನೆ ಆಲೋಚನೆಗಳಲ್ಲಿ ಅವರು ಹೇಳಿರ್ತಾರೆ. ಆದರೆ ನಿಜವಾದ ಒಂದು ಉದ್ದೇಶ ಏನು, ಈ ಹಾವುಗಳನ್ನು ಬಿಡೋದಕ್ಕೆ ಏನು ಉದ್ದೇಶ ಇರ್ಬೋದು ಅಂಥೇಳಿ ನಾವು ಆ ರೈತರನ್ನು ಕೇಳಿದಾಗ ಮಾತ್ರ ಅದು ನಿಜವಾದ ಒಂದು ಉದ್ದೇಶ ನಮಗೆ ಗೊತ್ತಾಗ್ತದೆ.
ರೈತ ರೈತರ ಉದ್ದೇಶ ರೈತರ ಉದ್ದೇಶ.
ಅದಕ್ಕೋಸ್ಕರನೇ ಈಗ ಒಂದು ಏನು ಅವರನ್ನು ನಾನು ಮಾತಾಡಿಸ್ತೀನಿ, ಅವ್ರು ಏನು ಹೇಳ್ತಾರೆ, ಈ ನಾಗರಾವು ಬಿಡೋದಕ್ಕೆ ಏನು ಉದ್ದೇಶ ಅಂತ ನಾನು ಕೇಳ್ತೀನಿ. ಮಂಜಣ್ಣ,
ನಮಸ್ಕಾರ.
ಅದೇ ಲಾಸ್ಟ್ ಟೈಮು ನೀವು ಈ ಥರ ಹೇಳಿದ್ರಿ, ನಿಜವಾಗ್ಲೂ ಎಷ್ಟೋ ಜನಗಳಿಗೆ ತುಂಬ ಭಯ ಆಯಿತು. ಅಕ್ಕಪಕ್ಕದ ತೋಟದವರೆಲ್ಲನೂ ನನಗೆ ಫೋನ್ ಮಾಡಿ ಬೈದರು. ಬಟ್ ಏನೇ ಇರಲಿ, ಅದು ಏನೋ ಒಂದು ರೀಸನ್ ಇರ್ತದೆ ಅಂತ ನಾನು ಅಂದ್ಕೊಂಡೆ. ಈಗ ಹೇಳಿ ಅಣ್ಣ, ಈ ಒಂದು ವಿಡಿಯೋ ನೀವು ಹೇಳೋದಕ್ಕೆ ಮೂಲ ಉದ್ದೇಶ ಏನು ಅಂತೇಳಿ ದಯವಿಟ್ಟು ಹೇಳಿ.
ನಂದು ಉದ್ದೇಶ, ನಂದು ಬಿದಿರು ಬೆಳೆ.
ಹ್ಞೂ
ಈ ಬಿದಿರು ಬೆಳೆನ ನಾಶ ಮಾಡೋಂಥದ್ದು ಒಂದು ಇಲಿ ಅಂತ ಐತೆ, ಮೋಸಗಳನ್ನ ತಿನ್ನಾಕ್ತದೆ.
ಹಾಂ ಹಾಂ
ಆ ಮೋಸ ಹೆಂಗೆ ತಿಂತದೆ ಅಂದರೆ ಅದು ಕೊಬ್ಬರಿ ಇದ್ದಂಗೆ ಇರ್ತದೆ, ಎಳೆ ಮೋಸು ಕೊಬ್ಬರಿ ಇದ್ದಂಗೆ ಇರ್ತದೆ.
ಹಾಂ ಹಾಂ
ಆ ಕೊಬ್ಬರಿ ಇದ್ದಂಗೆ ಅದು ಅದರ ಆಹಾರ, ಅದು
ಹಾಂ ಹಾಂ ಹಾಂ
ಅದು ಅದನ್ನೇ ಬಂದು ತಿಂತದೆ. ಅದು ಏನು ಸುತ್ತಮುತ್ತ ತೋಟಗಳಾಗಿರೋವೆಲ್ಲ ಬಂದು ನನ್ನ ಒಂದು ತೋಟದಲ್ಲಿರೋಂಥ ಬಿದಿರಿನ ಮೋಸಗಳನ್ನ ತಿಂದಾಕ್ತದೆ. ಆ ತಿನ್ನೋದ್ರಿಂದ ಗಮನಿಸಿದ್ದು ಇಲ್ಲೆಲ್ಲೋ ಹಳ್ಳ ಇದೆ, ಹಳ್ಳಗಳಿವೆ, ಹಾಂ ಏನು ಬಕ್ಕೆಗಳಿವೆ, ಬಕ್ಕೆಗಳಿಕ್ಕಿದೆ.
ಹ್ಞೂ ಹ್ಞೂ ಓಕೆ ಹ್ಞೂ ಓಕೆ ಹ್ಞೂ ಹ್ಞೂ
ಅದರಿಂದ ನಾನೇನು ರಿಸ್ ಸರ್ಚ್ ಮಾಡ್ತಾ ಇದ್ದೆ, ಇದಕ್ಕೇನಪ್ಪ ಮಾಡೋದು, ಇಲಿನ ಕಂಟ್ರೋಲ್ ಮಾಡೋದು ಹೆಂಗೆ, ಏನು ಮಾಡೋದು ಅಂತ ಯೋಚನೆ ಮಾಡ್ತಾ ಇದ್ದೆ. ಆಗ ನನಗೆ ಬಂದಿದ್ದು ಒಂದೇ ನೆನಪು, ರೈತನ ಮಿತ್ರ ಅಂತ ಎಲ್ಲೋ ಅಂತ ಒಂದು ಕೇಳಿದ್ದೆ ನಾನು, ಏನೋ ಹಾವುಗಳನ್ನ.
ಹ್ಞೂ ಹ್ಞೂ
ಯಾಕೆ ರೈತನ ಮಿತ್ರ ಅಂತಾರಂದರೆ ಈ ಇಲಿಗಳನ್ನ ತಿನ್ನಾಕ್ತದೆ ತೋಟದಲ್ಲಿ.
ಹ್ಞೂ ಹ್ಞೂ
ಯಾವುದೇ ತೋಟದಲ್ಲಿದ್ದರೆ ಎಲ್ಲೇ ಇರಲಿ ಅದು, ಇಲ್ಲಿ ಇಲಿಗಳು ಯಾರ ತೋಟದಾಗೆ ಇರಲಿ, ಒಂದು ಆ ಇದು ಹಾವು ಯಾವುದೇ ಹಾವು ಆಗಲಿ, ಬರೀ ನಾಗರಾವೆ ಅಂತಲ್ಲ, ಎಲ್ಲ ಹಾವುಗಳೂ ಒಂದು ಇಲಿಯನ್ನು ತಿನ್ನಾಕ್ತದೆ.
ಹಾಂ ಹಾಂ ಹ್ಞೂ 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 ಓಕೆ.
ಅದರ ಉದ್ದೇಶದಿಂದ ನಾನೇನು ಮಾಡಿದೆ, ನನ್ನ ಬೆಳೆಯನ್ನು ಕಾಪಾಡ್ಕೊಬೇಕಂದ್ರೆ ನಾನು ಬೇರೆ ಏನು ಇನ್ನು ವಿಷ ಹಾಕೋಕ್ಕಾಗಲ್ಲ.
ಹ್ಞೂ ಹ್ಞೂ ಹ್ಞೂ
ವಿಷ ಹಾಕಬಾರ್ದು.
ಓಕೆ.
ಏನೋ ಅದಕ್ಕಾದ ಮಾತ್ರೆಗಳು ಅವು ಇವು ಏನೋ ಬಂದವೆ, ನಾನು ಹಾಕಲ್ಲ, ಆ ಥರ ಕೊಲ್ಲಕ್ಕೆ ಹೋಗಲ್ಲ. ಆ ಹಾ ಸ್ನೇಕನ್ನು ತಗೊಂಬಂದು ತೋಟದಲ್ಲಿ ಬಿಟ್ಕೊಂಡ್ರೆ ಬಿದಿರಲ್ಲಿ ವಾಸವಾಗಿಯೂ ಇರ್ತವೆ, ಮತ್ತು ನನ್ನ ತೋಟನೂ ಸೇಫ್ಟಿ ಆಗಿರ್ತದೆ.
ಹ್ಞೂ ಸರಿ ಮಂಜಣ್ಣ, ಈಗ ನೀವೇನು ಹೇಳ್ತಾ ಇದ್ದೀರಿ, ಕೊನೆಯದಾಗಿ ನೀವು ಹೇಳ್ತಾ ಇರುವಂಥದ್ದು ಒಂದು ಕ್ಲಾರಿಫಿಕೇಷನ್ ಏನು ಅಂದರೆ, ಹಾವುಗಳನ್ನು ತೋಟದಲ್ಲಿ ಬಿಟ್ಕೊಂಡ್ರೆ ಈ ತೋಟದಲ್ಲಿ ಬಿದ್ದಿರ್ತಕ್ಕಂಥ ಇಲಿಗಳು ನಾಶ ಆಗ್ತದೆ ಅಥವಾ ಇಲಿಗಳು ಬರೋದಿಲ್ಲ ಅನ್ನೋ ಒಂದು ಉದ್ದೇಶದಿಂದ ನೀವು ಹೇಳ್ತಾ ಇದ್ರಿ.
ಹಾಂ ಹ್ಞೂ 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 ಈ ಹೌದು, ಬರೋದಿಲ್ಲ. ಹೌದು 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 ಓಕೆ.
ಸರಿ, ಓಕೆ. ಈಗ ಅದಕ್ಕೆ ಇಲಿ ಸಾಯಿಸೋದಕ್ಕೆ ಬೇರೆ ಔಷಧಿಗಳಿದ್ದಾವೆ, ಅದನ್ನು ಹಾಕೋದಿಲ್ಲ ಅಂತ ನೀವು ಹೇಳ್ತಾ ಇದ್ರಿ.
ಹಾಕಲ್ಲ, ಹಾಕಬಾರ್ದು.
ಹಾಕ್ಬಾರ್ದು.
ಯಾಕ್ರಿ ನೀವು ಸ ಇದು ನೀವು ಪಾಯ್ಸನ್ ಕೊಟ್ಟು ಸಾಯಿಸ್ತೀರಿ ಜೀವನ?
ಹಾಂ ಹಾಂ ಹಾಂ
ನೀವು ಯಾಕ್ರಿ ಸಾಯಿಸ್ತೀರಿ
ಸರಿ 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 ಅಣ್ಣ, ಆಯಿತು.
ಅಲ್ವಾ? ಈಗ ಅದೂ
ಈಗ ನೀವು ಓಕೆ, ನೀವು ಈ ಹಾವುಗಳನ್ನ ತಂದು ಬಿಡ್ತೀರಿ ಅಂತಲೇ ಇಟ್ಕೊಳ್ಳಿ.
ಓಕೆ.
ಈಗ ಲಾಸ್ಟ್ ಟೈಮಲ್ಲಿ ನಮ್ಮ ನಿಮ್ಮ ವಿಡಿಯೋನ ನೋಡಿಬಿಟ್ಟು ಸುಮಾರು ಒಂದು ನಾಲ್ಕೈದು ಜನ ನನಗೆ ಫೋನ್ ಮಾಡಿದರು.
ಹಾಂ ಹಾಂ
ಏನಂತ ಅಂದರೆ, ಅಣ್ಣ ಇಲ್ಲಿ ಒಂದು ಹಾವಿದೆ, ಇದನ್ನು ನಿಮ್ಮ ವಿಡಿಯೋ ನೋಡಿದ್ದೀನಿ, ಎಲ್ಲಿ ಬಿಡೋದು ಅಂತಂದರು.
ಹಾಂ ಹೌದು.
ಸೊ ಒಂದು ಇಬ್ಬರು ಮೂವರು ನನಗೆ ಇದೇ ಥರ ಫೋನ್ ಮಾಡಿದರು, ಯಾವುದೋ ಒಂದು ತೋಟದಲ್ಲಿ ಹಾವು ಬಲೆಗೆ ಬಿದ್ದಿದೆ ಅಣ್ಣ, ಅದು ಎಲ್ಲಿ ಬಿಡೋದು, ಯಾರ ತೋಟದಲ್ಲಿ ಬಿಡೋದು ಅಂತ ಕೇಳಿದರು.
ಹ್ಞೂ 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 ಮಾಡಿದರು, ಫೋನ್ ಮಾಡಿದರು, ತಂದು ಅದು ಯಾರೋ ಒಂದಿಬ್ಬರು ತಂದು ಎರಡು ಬಿಟ್ಟರು.
ಆಗ ನಿಮ್ಮ ನಂಬರ್ ಕೊಟ್ಟೆ. ಸುಮಾರು ಜನ ಮಾಡಿರ್ಬೋದು, ಮಾಡಿದ್ರಾ ಅಥವಾ ಮಾಡಿಲ್ಲ? ಹಾಂ ಹಾಂ ಈಗ ಹಾವು ಹಾವು ಆಲ್ರೆಡಿ ಇದೆಯಾ ನಿಮ್ಮ?
ಅಲ್ಲೇ ಮುಂದೆ ಹಾವು ಆಲ್ರೆಡಿ ಈ ತೋಟದಲ್ಲಿದೆ ಅಂದರೆ
ಹಾಂ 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 ಅಣ್ಣ, ಈಗ ನೋಡಿ, ಈಗ ಹಾವು ಈ ತೋಟದಲ್ಲಿ ಇದೆ ಅಂತ ನಿಮಗೆ ಗೊತ್ತು, ಭಯ ಏನಿಲ್ವಾ ನಿಮಗೆ?
ಗೊತ್ತು. ಆದರೂ ನಾನು ನನಗೆ ಭಯ ಇಲ್ಲ. ಯಾಕ ಅಂತ ಕೇಳ್ರಿ, ನಾನೇನಾದರೂ ತೊಂದರೆ ಮಾಡಿದ್ರೆ ಮಾತ್ರ ನನಗೆ ತೊಂದರೆ ಮಾಡ್ತದದು.
ಏ ಹಾಂ
ನಾನು ತೊಂದರೆ ಮಾಡಿಲ್ಲ ಅಂದರೆ ನನಗೇನು ಮಾಡ್ತದದು?
ಸರಿ ಸರಿ ಅಣ್ಣ, ಓಕೆ. ನಿಮ್ಮ ಅಲ್ಲ ಸರಿ ಆಯಿತು.
ಯೋಚನೆ ಮಾಡಿರಿ ನೀವು.
ಈಗ ನೀವು ಬಂದ್ರಿ, ಕೆಲಸ ಮಾಡಬೇಕಾದ್ರೆ ಅದು ಅಕಸ್ಮಾತ್ ನೀವು ತೊಂದರೆ ಕೊಡಬೇಕು ಅಂತ ಅದಕ್ಕೆ ಕೊಡಲ್ಲ, ಆಕಸ್ಮಿಕವಾಗಿ ಅದ್ರ ಮೇಲೆ ಕಾಲಿಟ್ರಿ ಅಥವಾ ಆಕಸ್ಮಿಕವಾಗಿ ಅದೇನಾದರೂ ಬಂದು ತೊಂದರೆ ಆಯಿತು ಅಂದಾಗ.
ಹಾಂ ಹಾಂ ಹೌದು. ಹಾಂ, ನಾವು ಅದನ್ನು ಅದನ್ನೇ ನಾನು ಒಂದು ಸೇಫ್ಟಿ ಶೂ ಐತೆ ನನ್ನ ಹತ್ರ, ಮನೆಯಲ್ಲಿ ಸೇಫ್ಟಿ ಶೂ ಇದೆ.
ಹಾಂ ಓಕೆ.
ಒಂದು ಇಲ್ಲಿ ಗಂಟ ಬರುತ್ತೆ, ಒಂದಿಷ್ಟು ದೊಡ್ಡ ಶೂ ಇದೆ.
ಹಾಂ ಹ್ಞೂ
ಅದು ಹಾಕ್ಕೊಂಡು ನಾನು ಒಳಗಡೆ ಬರೋದು,
ಹಾಂ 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 ನಿಮ್ಮ ಓಕೆ, ನಿಮ್ಮ ಸೇಫ್ಟಿ ನೀವು ಮಾಡ್ಕೊಂತೀರಿ.
ಹಾಕ್ಕೊಂಡು ಒಳಗಡೆ ಬರ್ತೀನಿ. ಹೌದು, ನನಗೆ ಅದು ನನಗೆ ಅಕ್ಕಪಕ್ಕದ ತೋಟದಲ್ಲ ಮುಖ್ಯ, ನನ್ನ ಬೆಳೆ ನನ್ನ ಮುಖ್ಯ, ಅವ್ರ ಬೆಳೆ ಅವ್ರ ಮುಖ್ಯ.
ಆದರೆ ಅಕ್ಕಪಕ್ಕದ ತೋಟದಲ್ಲಿ ಇರೋವಂಥವ್ರು.
ಅವ್ರ ಸೇಫ್ಟಿ ಮಾಡ್ಕೊಬೇಕು ಅವ್ರದ್ದು, ನನ್ನ ಬೆಳೆ ನನ್ನ ಸೇಫ್ಟಿ.
ಹ್ಞೂ ಹ್ಞೂ
ಬೇರೆಯವ್ರಿಗೆ ತೊಂದರೆ ಆಗ್ತದೆ ಅಂದ್ಬಿಟ್ಟು ನಾನು ಇದು ಮಾಡ್ಕೊಳಕ್ಕಾಗಲ್ಲ. ಇಲ್ಲ, ನಾನು ಉದ್ದೇಶಪೂರ್ವಕ ನಾನು ತೊಂದರೆ ಮಾಡ್ತಾ ಇಲ್ಲ.
ಹಾಂ
ಅವರವ್ರ ಅನುಕೂಲಕ್ಕೆ ತಕ್ಕಂಗೆ ಅವ್ರ ತೋಟ ಮಾಡ್ತಾವ್ರೆ, ನನ್ನ ಅನುಕೂಲಕ್ಕೆ ತಕ್ಕಂಗೆ ನಾನು ತೋಟ ಮಾಡ್ತಾಯಿದ್ದೀನಿ.
ಹಾಂ ಅಂದರೆ ಈ ಈ ಉದ್ದೇಶ ನಿಮಗೆ ಬೇರೆಯವ್ರ ತೋಟಕ್ಕೆ ತೊಂದರೆ ಕೊಡಬೇಕು ಅನ್ನೋ ಉದ್ದೇಶ ಅಲ್ಲ.
ಇದು ಬಿದಿರು ರೈತನ ಬಿದಿರು. ನನಗೆ ಅದು ಅವಶ್ಯಕತೆ ಇಲ್ಲ. ನನಗೇನು ಅವಶ್ಯಕತೆ ಐತೆ?
ಹ್ಞೂ
ಬೇರೆಯವರ ತೋಟಕ್ಕೂ ನನಗೆ ಸಂಬಂಧ ಏನೈತೆ? ನನ್ನ ಜಮೀನಲ್ಲಿ ನಾನು ಏನು ಬೇಕಾದ್ರೂ ಬೆಳ್ಕೊಬೋದು. ಈಗ ಒಂದು ಉದಾಹರಣೆ ಹೇಳ್ತೀನಿ ಕೇಳ್ರಿ. ನೀವಿಷ್ಟು ರಿಸರ್ಚ್ ಮಾಡ್ತಾಯಿದ್ದೀರಿ, ಒಂದು ದಾಳಿಂಬೆ ಅಂತ ಒಂದು ತೋಟದಲ್ಲಿ ಇಟ್ಟ ಮೇಲೆ ಪಕ್ಕದಾಗ ಕಮಲ ಸೊಪ್ಪಿರ್ತದೆ, ಇಪ್ಪನೇರಳೆ ಸೊಪ್ಪಿರ್ತದೆ.
ಹ್ಞೂ ಹ್ಞೂ ಹ್ಞೂ
ಅವನು ತಾತ ಮುತ್ತಾತ ಈ ಇಲ್ಲಿ ತನಕ ಮೂರು ತಲೆಮಾರು ನಾಲ್ಕು ತಲೆಮಾರಿಂದ ನಮ್ಮ ಊರಲ್ಲಿ ಯಲಿಯೂರಲ್ಲಿ ರೇಷ್ಮೆ ಹುಳ ಮೇಯಿಸ್ತಾ ಇರೋದು ಅಲ್ವಾ?
ಹ್ಞೂ. ಸತ್ಯ ಸತ್ಯ. ಹೌದು ಹೌದು
ಏನೋ ಉನ್ನತವಾಗಿ ಏನೋ ಒಂದು ಇದು ಯಾರೋ ಒಂದು ಹೇಳ್ಕೊಟ್ರು ಏನೋ ಮಾಡಿದ್ರು ಅಂತ ಅಂದ್ಬಿಟ್ಟು ಒಂದು ಯಾವುದೋ ಒಂದು ಹೊಸ ಬೆಳೆ ಇಕ್ಬೇಕು ಅಂದ್ಬಿಟ್ಟು ಅವ್ನು ದಾಳಿಂಬೆ ಇಟ್ಬಿಟ್ಟ ಅಂತ ಇಟ್ಕೊಳ್ರಿ. ಇತ್ತ ಕಡೆ ಐದು ಎಕರೆ ಜಮೀನು ತೋಟ ಹೊಲ್ಟಾಯ್ತು, ಏನೋ ಇಪ್ಪನ್ನೆರಡು ಸಪೋರ್ಟ್ ಆಯಿತು, ಯಾಕಂದ್ರೆ ಔಷಧಿ ಹೊಡಿತಾರೆ.
ಹೌದು.
ರೈತರು ಹಾಳಾಗಿದ್ದಿಲ್ಲಿ ನಿನ್ನ ಒಂದು ದುರಾಸೆಯಿಂದ ದಾಳಿಂಬೆ ಇಟ್ಟೆ. ಅವನು ನಮ್ಮಪ್ಪ ಅಂದಂತ ಯಾಕೆ ಯೋಚನೆ ಮಾಡಿಲ್ಲ ಅವತ್ತು
ಸತ್ಯ.
ಹೇಳ್ರಿ? ಎಲ್ಲ ರೈತರಿಗೂ ಹೇಳೋ ಮಾತಿದ್ದು ನಾನು.
ಹ್ಞೂ.
ಯಾರು ದಾಳಿಂಬೆ ಇಟ್ಟವನೋ, ಯಾರು ತರಕಾರಿ ಬೆಳೀತಾವನೋ, ಮೊದಲು ನಮ್ಮೂರು ರೇಷ್ಮೆ ರೇಷ್ಮೆ ಗ್ರಾಮ ಅಂತ ಇದ್ದಿದ್ದು, ತರಕಾರಿ ಹೂ ಗ್ರಾಮ ಇರಲಿಲ್ಲ ಸ್ವಾಮಿ.
ರೇಷ್ಮೆ ಗ್ರಾಮ ಅಂತ ಇತ್ತು. ಹೌದು ಹೌದು. ಹ್ಞೂ. ಆಗ ಎಲ್ಲ ತೋಟಗಳಲ್ಲೂ.
ನಲವತ್ತ್ಮೂರು ರೂಪಾಯಿ ಒಂದು ಕೆ ಜಿ ಗೂಡು ನಲವತ್ತ್ಮೂರು ರೂಪಾಯಿಯಿಂದ ನಾನು ನೋಡಿದ್ದೀನಿ ವಿಜಯಪುರದಲ್ಲಿ ಅಕ್ಷನಲ್ಲಿ. ನಾನು ನಾನು ಚಿಕ್ಕ ಮಗು ನಮ್ಮ ತಂದೆ ಜೊತೆಲಿ ಹೋಗ್ತಾ ಇದ್ದೆ ನಾನು.
ಹ್ಞೂ ಹ್ಞೂ. ಹೌದು ಹೌದು.
ಇವತ್ತು ಐನೂರು ಆರುನೂರು ಎಂಟುನೂರು ರೂಪಾಯಿ ಇದೆ. ಅರ್ಥ ಆಯ್ತಾ?
ಆದರೆ ಇವತ್ತು ಯಾರೂ ಬೆಳೆಯೋಕ್ಕಾಗ್ತಾ ಇಲ್ಲ.
ಹೇಳ್ತೀನಿ ಕೇಳ್ರಿ, ಅವತ್ತು ಮುನ್ನೂರು ಮೊಟ್ಟೆ ಮೇಯಿಸ್ತಾ ಇದ್ರು, ಇವತ್ತು ಐವತ್ತು ಅರುವತ್ತು ಮೊಟ್ಟೆಗೆ ಬಂದಿದ್ದಾರೆ ಜನ.
ಹ್ಞೂ. ಸತ್ಯ. ಅಲ್ಲ, ಎಲ್ಲರೂ ಬೆಳೀತಾನೂ ಇಲ್ಲ.
ಯಾಕೆ ಬಂದಿದ್ದಾರೆ? ನಾನು ಯಾಕೆ ಬಂದಿದ್ದಾರೆ?
ಹ್ಞೂ
ತಡೆಯಪ್ಪ, ಹೊರ್ಗಡೆಯಿಂದ ಕುಣಗಂಬಂದಾದರೂ ಮೇಯ್ಸೋಣ ಅಂತ ಮಾಡ್ತಾ ಇದ್ದಾರೆ. ಏನೋ ಹಸು ಹಸುಗಳಿಗೋಸ್ಕರ ಮಾಡ್ತಾರೆ, ಮೇವುಗೋಸ್ಕರ ಮಾಡ್ತಾ ಇದ್ದಾರೆ. ಎಲ್ಲ ಹೂವು ಹಾಕ್ತಿದ್ದಾರೆ, ತರಕಾರಿ ಹಾಕಿದ್ದಾರೆ, ಹಣ್ಣು ಹಂಪುಗಳು ಹಾಕಿದ್ದಾರೆ, ಔಷಧಿ ಹೊಡಿತಾರೆ.
ಹ್ಞೂ
ರೈತ ಯಾರು ಈ ಸ್ವಾಮಿ ಹಾಳಾಗಿದ್ದು? ಈ ರೇಷ್ಮೆ ಗ್ರಾಮನೇ ಹಾಳು ಮಾಡಿದ್ದು ಯಾರು? ನೀವುಗಳೇ ಸ್ವಾಮಿ, ಯಲೂರು ಜನ, ಬೇರೆ ಯಾರು ಅಲ್ಲ ಸ್ವಾಮಿ.
ಹ್ಞೂ ಹ್ಞೂ.
ಯಲೂರು ಜನನೇ ನಮ್ಮೂರನ್ನ ಹಾಳು ಮಾಡ್ಕೊಂಡಿದ್ದು. ಏನೋ ದುಡ್ಡು ಸಂಪಾದನೆ ಮಾಡಿ ಯಾಕೆ ಆ ಥರ ಮನೆಗಳು ಕಟ್ಟಿಲ್ವಾ? ನಾ ಹನ್ನೊಂದು ಚದರ, ಹದಿನೈದು ಚದರ, ಇಪ್ಪತ್ತು ಚದರ ಕಟ್ಟಿದಿರಿ,
ಹೌದು. ತಿಂಗಳಿಗೆ ಲಕ್ಷಾಂತರ ರೂಪಾಯಿ ಸಂಪಾದನೆ ಮಾಡ್ತಾ ಇದ್ರಿ.
ಲಕ್ಷಾಂತರ ರೂಪಾಯಿ ಸಂಪಾದನೆ ಮಾಡಿದ್ರಿ.
ಈಗ ಈಗ ಆ ತರಕಾರಿ ಬೆಳೆ ಅಥವಾ ಬೇರೆ ಯಾವುದಾದ್ರೂ ಬೆಳೆ ಮಾಡ್ತಾ ಇರೋದ್ರಿಂದ ಸಂಪಾದನೆ ಆಗ್ತಾ ಇಲ್ವಾ?
ಏನು ಸಂಪಾದನೆ ಮಾಡ್ತಾ ಇದ್ದೀರಿ? ಏನು ಮಾಡ್ತಾ ಇದ್ದೀರಿ ನೀವು? ಈ ಬೆಳೆದಕ್ಕೆ ಇತ್ಕೊಂಡು ಇನ್ನೊಂದು ಬೆಳೆ ಖರ್ಚು ಮಾಡ್ತಾ ಇದ್ದೀರಿ. ಔಷಧಿಗಳಿಗೆ ಖಾಲಿ ಆಗ್ತದೆ ದುಡ್ಡು, ನಾರಕ್ಕೆ ಖಾಲಿ ಆಗ್ತದೆ, ಕೂಲರ್ ಖಾಲಿ ಆಗ್ತದೆ.
ಹ್ಞೂ.
ಕೂಲರ್ ಸಿಗ್ತಾವ್ರೇನು ಸ್ವಾಮಿ? ಕೂಲರ್ ಸಿಗ್ತಾ ಇಲ್ಲ. ಆರುನೂರು ರೂಪಾಯಿ ಒಂದು ದಿನಕ್ಕೆ ಆರುನೂರು ರೂಪಾಯಿ ಕೊಟ್ಟರು ಬರ್ತಾ ಇಲ್ಲ. ಹೂ ಕೀಳಕ್ಕಾಗಲಿ, ಒಂದು ಕಳೆ ಹೊರಕ್ಕಾಗಲಿ, ಒಂದೇನು ಇದು ಔಷಧಿ ಹೊಡಿಬೇಕಾಗಲಿ, ಏನಕ್ಕೂ ಬರ್ತಾ ಇಲ್ಲ.
ತರ್ ತರಕಾರಿ ಕೀಳಕ್ಕಾಗಲಿ, ಹಣ್ಣು ಕೀಳಕ್ಕಾಗಲಿ.
ತರಕಾರಿ ಕೀಳಕ್ಕಾಗಲಿ ಬರ್ತಾ ಇಲ್ಲ.
ಹ್ಞೂ ಹ್ಞೂ ಹ್ಞೂ.
ಯಾಕೆ ಸ್ವಾಮಿ ಹಿಂಗೆ ಮಾಡ್ಗೇನ್ರಿ? ಅವತ್ತು ಇಪ್ಪನೇರಳೆ ಸೊಪ್ಪು ಆರಾಮಾಗಿ ನೀರು ಕಟ್ಕೊಂಡಿದ್ರೆ ಸಾಕಾಯ್ತು, ಅದು ಬರ್ತಾಯಿತ್ತು.
ಮಂಜಣ್ಣ. ಹೌದು.
ಯಾರು ಇಬ್ರು ಕೂಲರ್ ತೊಗೊಂಡಿದ್ರೆ ಕಟ್ ಮಾಡ್ಕೊಂಡು ತೊಗೊಂಡೋಗಿ ಹಾಕ್ತಾಯಿದ್ರಿ.
ಹ್ಞೂ.
ನಿಮಗೆ ಸಲೀಸಿತ್ತು ಸ್ವಾಮಿ. ಅವತ್ತೇನು ಯಾರಿಗೂ ತೊಂದರೆ ಆಗ್ತಾ ಇರಲಿಲ್ಲ. ನಮ್ಮ ಇಡೀ ಎಲಿಯೂರಲ್ಲ, ಎಲಿಯೂರು ಸುತ್ತಮುತ್ತ ಹಳ್ಳಿಗಳೆಲ್ಲನೂ ಏ ಎಲಿಯೂರು ನೋಡಿ ಕಲಿಬೇಕಂತ ಇದ್ರು. ರೇಷ್ಮೆ ಬೆಳೆಯೋದ್ರಲ್ಲಿ ಎಲಿಯೂರು ನೋಡಿ ಕಲಿಬೇಕಂದ್ರು. ದೇವನಹಳ್ಳಿ ತಾಲೂಕಿಗೆ ನಂಬರ್ ಒನ್ ಎಲಿಯೂರು ರೇಷ್ಮೆ ಬೆಳೆಯೋದ್ರಲ್ಲಿ. ಯಾಕೆ ಸ್ವಾಮಿ ಹಾಳಾಯಿತು? ಅವತ್ತು ಯಾವ ಉದ್ದೇಶದಿಂದ ಮಾಡಿದ್ರಿ ಇದನ್ನೆಲ್ಲನೂ? ನಿಮ್ಮ ಸ್ವಾರ್ಥಕ್ಕೆ ತಡಿ ಇಂಥದ್ದು ಬೆಳಿಬೇಕು ಅಂಥದ್ದು ಬೆಳಿಬೇಕಂತ ಅಂದ್ಬಿಟ್ಟು ಬೆಳೆದ್ರಿ. ಪಕ್ಕದ ತೋಟಗಳೆಲ್ಲ ಕಿತ್ತಾಕಿದ್ರು. ಈಗ ನಾವು ಅಷ್ಟೇ, ನಾವು ಇನ್ನು ಬೇರೆ ಏನು ಬೆಳೆಯೋಕ್ಕಾಗಲ್ಲ. ಪಕ್ಕದ ತೋಟದಲ್ಲಿ ಆ ಕಡೆ ಹೂವು ಇದೆ, ಈ ಕಡೆ ಚೇಪೆಕಾಯಿ ಇದೆ, ನಾನೇನು ಬೆಳೆಯಬೇಕು?
ಏನು ಬೆಳೆಯಕತ್ತದ? ಅದ್ರ ಪಕ್ಕದಾಗ ನೋಡ್ರಿ, ಅಲ್ಲಿ ಬರ್ರಿ ಎಲ್ಲ ತರಕಾರಿಗಳೈತೆ, ಆ ಕಡೆಗೆ ಬರ್ರಿ ಎಲ್ಲ ತರಕಾರಿಗಳೈತೆ. ನಾನು ಏನು ಬೆಳೆಯೋಣ? ಈ ತರಕಾರಿಗಳು ಬೆಳೆದ್ರೆ ಯಜ್ಞ ಜಾಸ್ತಿ ಬರ್ತದೆ, ಇಲಿ ಬರ್ತದೆ.
ಸತ್ಯ. ಓಕೆ.
ತರಕಾರಿ ಬೆಳೆದಷ್ಟು ನೀವು ಇಲಿ ಬರ್ತದೆ, ಹಣ್ಣು ಹಂಪಲುಗಳು ಬೆಳೆದಷ್ಟು ಇಲಿ ಬರ್ತದೆ. ಅವಾಗ ನಾನು ಅದನ್ನೇನು ಸಾಯಿಸ್ಬೇಕಾ? ಆ ಪಾಪ ನನಗೆ ಯಾಕೆ ಬೇಕು?
ಹ್ಞೂ
ಅದಕ್ಕೆ ನಾನೇನು ಮಾಡಿದೆ, ಒಂದು ಯಾವುದೇ ಹಾವಲ್ಲಿ, ನಾಗರಾವಿ ಅಂತಲ್ಲ ಸ್ವಾಮಿ, ನೀವು ಯಾವುದೇ ಒಂದು ಹಾವನ್ನು ತಗೊಂಬಂದ್ಬಿಟ್ರು ನನಗೆ ಸಂತೋಷನೇ, ಇಲಿ ತಿನ್ಬೇಕಷ್ಟೇ.
ಓಕೆ.
ಅರ್ಥ ಆಯ್ತಾ?
ಹ್ಞೂ
ಇಲ್ಲಿ ಅದನ್ನು ತಿನ್ಬೇಕು ಅಷ್ಟು ಬಿಟ್ಟರೆ ಬೇರೆ ನನಗೇನು ಅವಶ್ಯಕತೆ ಇಲ್ಲ.
ಹ್ಞೂ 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 ಹ್ಞೂ
ಹಾಂ, ಇದು ನಾನು ಕೇಳ್ಕೊಳೋದು ಜನನ. ಇದೇ ಥರ ನಾನು ನನ್ನ ಉದ್ದೇಶ, ನನ್ನ ಸಂಪಾದನೆ ನಂದು.
ಹ್ಞೂ ಹ್ಞೂ
ಯಾಕಂದರೆ ನನ್ನ ಜಮೀನಲ್ಲಿ ಏನು ಬೆಳೆ ಇಟ್ಕೊಂಡು ಏನು ಬಂಗಾರ ಬೆಳಿಬೇಕು ಇಲ್ಲ ಬೆಳ್ಳಿ ಬೆಳಿಬೇಕು ಅನ್ನೋದು ನನ್ನ ಕರ್ತವ್ಯ. ನಾನು ಬೆಳ್ಕಂತೀನಿ. ಅವರು ಬೆಳಿಬೇಕಾದ್ದು ಇವ್ರು ಬೆಳಿಬೇಕಾಗಿದ್ದು ಬೆಳ್ಕಂಡ್ಲಿ, ತಪ್ಪೇನೈತೆ ಅದ್ರಾಗ?
ಅಲ್ಲ ಅಷ್ಟೇ ಬಿಡಿ. ಈಗ ನೀವು ಆಗಲೇ ಹೇಳಿದ್ರಲ್ಲ, ಈಗ ಏನು ರೇಷ್ಮೆ ಬೆಳೀತಾ ಇದ್ದಿದ್ರಿಂದ ಯಾರಿಗೇನೂ ತೊಂದರೆ ಆಗ್ತಾ ಇರಲಿಲ್ಲ.
ಹಾಂ, ಏನು ತೊಂದರೆ ಆಗ್ತಾರಲ್ಲ, ಎಲ್ಲಿ ತೊಂದರೆ ಆಯ್ತಾಯ್ತು, ಎಲ್ಲಿ ತೊಂದರೆ ಆಯ್ತಾಯ್ತು?
ಯಾಕೆ ಅಂದರೆ ಅದು ಬಹಳ ಸೂಕ್ಷ್ಮವಾದಂಥ ಬೆಳೆ. ಹಾಂ, ಅದಕ್ಕೊಂದು ಚೂರು ಮದ್ದು ಹಾಕೋದು ಬೇಕಾಗಿರೋಲ್ಲ, ಒಂದು ಚೂರು ಭೂಮಿ ಹಾಳಾಗ್ತಾ ಇರಲಿಲ್ಲ.
ಇಲ್ಲಿ ನೋಡ್ರಿ, ಇವತ್ತು ಹೇಳ್ತೀನಿ, ಇವತ್ತು ಹೇಳ್ತೀನಿ, ನಮ್ದು ರೇಷ್ಮೆ, ನಮ್ದು ಅವತ್ತಿನ ಕಡ್ಡಿ ಉಣಿದ ರೇಷ್ಮೆ ನೋಡ್ರಿ, ಇವತ್ತು ಐತೆ ನೋಡ್ರಿ.
ಹ್ಞೂ ಹ್ಞೂ ಹೌದು ಹೌದು, ಕರೆಕ್ಟ್.
ರೇಷ್ಮೆ ತಾನೇ ಇದು, ಅಲ್ಲಿ ಐತೆ ನೋಡ್ರಿ ರೇಷ್ಮೆ ಕಡ್ಡಿ ನೋಡ್ರಿ, ಅಲ್ಲಿ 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 ಮುಂದೆ ತೋರಿಸ್ರಿ, ಅಲ್ಲಿ ಅಲ್ಲಿದೆ ನೋಡ್ರಿ ರೇಷ್ಮೆ ಕಡ್ಡಿ ಇದೆ ನೋಡ್ರಿ.
ಹ್ಞೂ ಇದೆ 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 ಹ್ಞೂ ಇಲ್ಲೆಲ್ಲ ಇದೆ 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 ಹೌದು ಇದ್ದಾವೆ. ಹ್ಞೂ
ನಾನೇನು ಕೊಂಡ್ಬೇಕಾಗಿತ್ತು ಇದೆಲ್ಲನು?
ಹ್ಞೂ
ಹೂವು ಅದು ಇದು ಬೆಳೆದಾಗ ನಾನೇನು ಮಾಡಬೇಕು?
ಹೌದು ಹೌದು ಸತ್ಯ.
ಎಲ್ಲ ಬಂದು ನನ್ನ ಬರ್ತವೆ, ನಾನೇನು ಬೆಳಿಬೇಕು?
ಹ್ಞೂ
ಬೆಳೆಕಾಗ್ತದಾ? ಯಾಕೆ ಬೆಳಿಲ್ಲ?
ಹ್ಞೂ
ಯಾಕೆ ಬೆಳಿಲ್ಲ ನೀವು?
ಹ್ಞೂ
ನೀವ್ ಯಾಕೆ ಬೆಳಿಲ್ಲ ನೀವು? ತಡೆಯಪ್ಪ ಇನ್ನೊಬ್ಬ ನಾಳೆ ಆತಾನಂತ ನೀವ್ ಯಾಕೆ ಬೆಳಿಲ್ಲ ಹೇಳ್ರಿ? ರೇಷ್ಮೆನ ಯಾಕೆ ಬೆಳಿಲ್ಲ ನೀವು? ಯಾಕೆ ನೀವು ಉದ್ದೇಶಪೂರ್ವಕ ಇಕ್ಕಿದ್ರಿ? ನೀವು ಸಂಪಾದನೆ, ನೀವು ದೊಡ್ಡವರಾಗ್ಬಿಡ್ಬೇಕು.
ನೋಡಿ, ಇಲ್ಲಿ ನೋಡಿದ್ರಲ್ಲ ರೈತ ಬಾಂಧವರೇ ಹಾಗೂ ಆತ್ಮೀಯ ಸ್ನೇಹಿತರೆ, ಈ ರೈತರು ಹೇಳೋ ಅಂಥ ವಿಚಾರ ಏನಪ್ಪ ಅಂದರೆ, ಅಕ್ಕಪಕ್ಕದ ರೈತರು ಅನ್ಯೋನ್ಯತವಾಗಿದ್ದರೆ ಒಂದು ಲಕ್ಷ ಸಂಪಾದನೆ ಮಾಡೋ ಕಡೆ ಎರಡು ಲಕ್ಷನ ಸಂಪಾದನೆ ಮಾಡ್ಬೋದು. ಆಗ ಆರ್ಥಿಕ ಜೀವನ ಮಟ್ಟ ಆಗಿರ್ಬೋದು ಅಥವಾ ರೈತನ ಜೀವನ ಆಗಿರ್ಬೋದು ಸುಗಮವಾಗಿರ್ತದೆ. ಒಂದು ವೇಳೆ ಏನಾದರೂ ಅಕ್ಕಪಕ್ಕದ ತೋಟದವರು ತೊಂದರೆ ಕೊಟ್ಟಾಗ ಅವರೂ ಉದ್ಧಾರ ಆಗಲ್ಲ, ಇವರೂ ಉದ್ಧಾರ ಆಗಲ್ಲ, ಕೊನೆಗೆ ನಾವು ಉದ್ಧಾರ ಆಗೋಕ್ಕಾಗಲ್ಲ ಅನ್ನೋ ಒಂದು ಉದ್ದೇಶದಿಂದ ಅವರು ಹೇಳಿದ್ದಾರೆ. ಇನ್ನೊಂದು ವಿಚಾರ ಏನಪ್ಪ ಅಂದರೆ, ಇವರು ಹಾವುಗಳನ್ನು ತಂದು ಬಿಡಿ ಅಂತ ಹೇಳೋ ಉದ್ದೇಶ ಏನಪ್ಪ ಅಂದರೆ, ಇವರ ಒಂದು ಬಿದಿರಿನ ತೋಟದಲ್ಲಿ ಇಲಿಗಳ ಸಂಖ್ಯೆ ಜಾಸ್ತಿ ಇದ್ದಿದ್ದರಿಂದ ಆ ಇಲಿಗಳನ್ನು ಕಂಟ್ರೋಲ್ ಮಾಡೋದಕ್ಕೆ ಸ್ವಾಭಾವಿಕವಾಗಿ ಕಂಟ್ರೋಲ್ ಮಾಡಬೇಕು.
ಮೂವತ್ತು
ಇಲಿಗಳನ್ನು ಸಾಯಿಸಿದರೆ ಅಥವಾ ಪ್ರಾಣಿಗಳು ಯಾವುದೇ ಪ್ರಾಣಿಗಳನ್ನು ಸಾಯಿಸಿದರೆ ನಮಗೆ ಪಾಪ ಮುಚ್ಕೊಂತದೆ. ಆ ಪಾಪದ ಕೆಲಸ ನಾನು ಮಾಡೋದಿಲ್ಲ, ಅದರ ಬದಲಾಗಿ ಸ್ವಾಭಾವಿಕವಾಗಿಯೇ ಆ ಇಲಿಗಳು ಕಂಟ್ರೋಲ್ ಆಗಬೇಕು ಅಂತೇಳಿ ಹಾವುಗಳನ್ನು ತಂದು ಬಿಡಿ ಅಂತ ಹೇಳಿದ್ದಾರೆ ಹೊರತು ಬೇರೆ ಇನ್ನು ಯಾವುದೇ ಉದ್ದೇಶದಿಂದ ಅಲ್ಲ. ಸೊ ಹಾಗಾಗಿ ಅವರು ಹೇಳಿದ ತಕ್ಷಣವೇ ಯಾವ ರೈತರೇ ಆಗಲಿ ಯಾವ ಜನಗಳೇ ಆಗಲಿ ಹಾವುಗಳನ್ನು ಹಿಡ್ಕೊಂಡ್ಬಂದು ಇಲ್ಲಿ ಬಿಡೋ ಅಂಥ ಬಿಟ್ಟಿರೋದು ಇಲ್ಲ, ಅದೇ ರೀತಿಯಾಗಿ ಬಿಡೋಕ್ಕಾಗೋದೂ ಇಲ್ಲ.
ಇಲ್ಲ, ಅವೆರಡು
ಕಾರಣ ಏನಪ್ಪ ಅಂತಂದರೆ ಹಾವನ್ನು ಮುಟ್ಟಿದಾಗ ಸತತವಾಗಿ ಹಾವು ಕಚ್ಚೇ ಕಚ್ಚುತ್ತೆ. ಸೊ ಆ ಒಂದು ಸಾಹಸ ಯಾವ ರೈತರು ಮಾಡೋದಿಲ್ಲ ಅಥವಾ ಯಾರೂ ಮಾಡೋದಿಲ್ಲ. ಸೊ ಹಾಗಾಗಿ ಇವರು ಹೇಳಿರ್ತಕ್ಕಂಥದ್ದು ಈ ಉದ್ದೇಶ. ಸೊ ಗೊತ್ತಾಯ್ತಲ್ಲ, ಇದಿಷ್ಟು ನೋಡಿದ್ರಲ್ಲ, ಸೊ ನೀವು ಅರ್ಥ ಮಾಡ್ಕೊಳ್ಳಿ, ನಿಮ್ಗೆ ಏನು ಅನ್ನಿಸ್ತು ಅಂತೇಳಿ ನೀವು ಕಾಮೆಂಟ್ಸ್ ಸೆಕ್ಷನಲ್ಲಿ ಕಾಮೆಂಟ್ಸ್ ಮಾಡ್ತೀರಾ ಅಂತ ಕೇಳ್ತಾ ಈ ಒಂದು ಸಂಚಿಕೆಯನ್ನು ನಾನು ಮುಗಿಸ್ತಾ ಇದ್ದೀನಿ.
ಅಕ್ಕಪಕ್ಕದವರು ಅಕ್ಕಪಕ್ಕದವ್ರು ತೊಂದರೆ ಕೊಡ್ತಾರೆ. ಹ್ಞೂ ಹ್ಞೂ.
ನಮಸ್ಕಾರ.